ಕಡಿಮೆ ಬಜೆಟ್ನಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡುವ ಒಟಿಡಿಆರ್ ಅನ್ನು ನೀವು ಹುಡುಕುತ್ತಿದ್ದೀರಾ? ಆದ್ದರಿಂದ ನಾವು ನಿಮಗೆ ಡಿವೈಸರ್ ಇ ಒಂದು ಸೊನ್ನೆ ಸೊನ್ನೆ ಒಂದು ಒಟಿಡಿಆರ್ ಬಗ್ಗೆ ಹೇಳುತ್ತೇವೆ. ಇದು ನಿಮ್ಮ ಎಲ್ಲ ಫೈಬರ್ ಪರೀಕ್ಷಾ ಅಗತ್ಯಗಳಿಗೆ ವಿಶ್ವಾಸಾರ್ಹ, ಹಗುರ ಮತ್ತು ಬಳಸಲು ಸುಲಭವಾದ ಪರಿಹಾರವಾಗಿದೆ. ಇ ಒಂದು ಸೊನ್ನೆ ಸೊನ್ನೆ ಒಂದು ಒಟಿಡಿಆರ್ ಕೇವಲ ಒಟಿಡಿಆರ್ ಅಲ್ಲ, ಇದು ಆಲ್ ಇನ್ ಒನ್ ಫೈಬರ್ ಪರೀಕ್ಷಾ ಸಾಧನವಾಗಿದ್ದು, ಇದು ಆಪ್ಟಿಕಲ್ ಪವರ್ ಮೀಟರ್ ಮತ್ತು ದೃಶ್ಯ ದೋಷ ಪತ್ತೆಕಾರಕವನ್ನು ಒಳಗೊಂಡಿರುತ್ತದೆ. ಇದು ವೃತ್ತಿಪರರಿಗೆ ಸಂಪೂರ್ಣ ಸಾಧನ ಆಗಿದೆ. ಇದನ್ನು ಎಫ್ಟಿಟಿಎಚ್ ಪರೀಕ್ಷೆ, ಫೈಬರ್ ಕೇಬಲ್ ಅಳವಡಿಕೆ ಮತ್ತು ಪರಿಶೀಲನೆಗಾಗಿ ಬಳಸಲಾಗುತ್ತದೆ. ಒಟಿಡಿಆರ್ ಸಹಾಯದಿಂದ ನೀವು ಫೈಬರ್ ಕೇಬಲ್ ಒಡೆಯುವಿಕೆ, ಕೇಬಲ್ ಉದ್ದ, ಸಿಗ್ನಲ್ ನಷ್ಟ, ಸ್ಪ್ಲೈಸಿಂಗ್ ನಷ್ಟ ಇತ್ಯಾದಿಗಳನ್ನು ಪತ್ತೆ ಮಾಡಬಹುದು. ಇ ಒಂದು ಸೊನ್ನೆ ಸೊನ್ನೆ ಒಂದು ಒಟಿಡಿಆರ್ ಹಗುರವಾಗಿದ್ದು, ಫೀಲ್ಡ್ ರೆಡಿಯಾಗಿದ್ದು, ಕಾರ್ಯನಿರ್ವಹಿಸಲು ಅತ್ಯಂತ ಸುಲಭವಾಗಿದೆ. ಈ ಒಟಿಡಿಆರ್ ಚಾರ್ಜಿಂಗ್ ಅಡಾಪ್ಟರ್, ಹೆಚ್ಚುವರಿ ಕನೆಕ್ಟರ್ಗಳು, ದಸ್ತಾವೇಜನ್ನು ಮತ್ತು ಬೆಲ್ಟ್ ಅನ್ನು ಒಳಗೊಂಡಿರುವ ಕ್ಯಾರಿ ಬ್ಯಾಗ್ನೊಂದಿಗೆ ಬರುತ್ತದೆ. ಸಿಂಗಲ್ ಮೋಡ್ ಫೈಬರ್ ಪರೀಕ್ಷೆಗಾಗಿ ಸಾಧನವು ಒಂದು ಸಾವಿರ ಮುನ್ನೂರ ಹತ್ತು ನಮ್ ಮತ್ತು ಒಂದು ಸಾವಿರ ಐನೂರ ಐವತ್ತು ನಮ್ ತರಂಗಾಂತರಗಳನ್ನು ಬೆಂಬಲಿಸುತ್ತದೆ. ಇದರ ಅಟೆನ್ಯೂಯೇಷನ್ ಡೆಡ್ ಝೋನ್ ಹತ್ತು ಮೀಟರ್ ಮತ್ತು ಈವೆಂಟ್ ಡೆಡ್ ಝೋನ್ ಮೂರು ಮೀಟರ್ ಆಗಿದ್ದು, ಇದನ್ನು ನೀವು ಉನ್ನತ ಮಟ್ಟದ ಒಟಿಡಿಆರ್ ಮಾತ್ರ ಪಡೆಯುತ್ತೀರಿ. ಇಪ್ಪತ್ನಾಲ್ಕು ಜಟ ಮತ್ತು ಇಪ್ಪತ್ತಾರು ಜಟ ಕ್ರಿಯಾತ್ಮಕ ವ್ಯಾಪ್ತಿ. ಈ ಒಂದು ಸೊನ್ನೆ ಸೊನ್ನೆ ಒಂದು ಒಟಿಡಿಆರ್ ಎಂಬತ್ತು ಕಿಲೋಮೀಟರ್ಗಳವರೆಗೆ ಫೈಬರ್ ಪರೀಕ್ಷೆಯನ್ನು ಬೆಂಬಲಿಸುತ್ತದೆ. ದೂರದ ನೆಟ್ವರ್ಕ್ಗಳಲ್ಲಿಯೂ ಸಹ ವಿಶ್ವಾಸಾರ್ಹ ಕಾರ್ಯಕ್ಷಮತೆಯನ್ನು ಖಚಿತಪಡಿಸುತ್ತದೆ. ಇದು ಮೂರು ವೈಶಿಷ್ಟ್ಯಗಳನ್ನು ಹೊಂದಿದೆ. ಮೊದಲನೆಯದು ಇಪ್ಪತ್ನಾಲ್ಕು ಜಟ ಮತ್ತು ಇಪ್ಪತ್ತಾರು ಜಟ ಕ್ರಿಯಾತ್ಮಕ ವ್ಯಾಪ್ತಿ, ಐದು ಸೆಕೆಂಡುಗಳಿಂದ ಐದು ನಿಮಿಷಗಳ ಅಳತೆಯ ಸಮಯದ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸುವ ಒಟಿಡಿಆರ್ಗಾಗಿ. ಎರಡನೆಯ ವೈಶಿಷ್ಟ್ಯವು ವಿದ್ಯುತ್ ಮೀಟರ್ಗಾಗಿದ್ದು, ಇದರಲ್ಲಿ ನೀವು ಮೈನಸ್ ಐವತ್ತು ಡಿಬಿಯಿಂದ ಪ್ಲಸ್ ಇಪ್ಪತ್ತಾರು ಡಿಬಿವರೆಗಿನ ವ್ಯಾಪ್ತಿಯನ್ನು ಅಳೆಯಬಹುದು. ಮತ್ತು ಮೂರನೇ ವಿಷುಯಲ್ ಫಾಲ್ಟ್ ಲೊಕೇಟರ್ ಐದರಿಂದ ಏಳು ಕಿಮಿ ಉದ್ದದೊಳಗಿನ ನಷ್ಟವನ್ನು ಪತ್ತೆ ಮಾಡಬಹುದು. ಇದರ ತರಂಗಾಂತರ ಆರು ನೂರು ಐವತ್ತು ಪ್ಲಸ್ ಅಥವಾ ಮೈನಸ್ ಹತ್ತು ಆಗಿದೆ. ಈ ಮೂರು ಸೊನ್ನೆ ಸೊನ್ನೆ ಒಂದು ಒಟಿಡಿಆರ್ ನಾಲ್ಕು ಪಾಯಿಂಟ್ ಮೂರು ಇಂಚಿನ ಬಣ್ಣದ ಲಾಕ್ಡ್ ಟಚ್ ಸ್ಕ್ರೀನ್ ಅನ್ನು ಹೊಂದಿದ್ದು, ಇದು ಸ್ಮಾರ್ಟ್ಫೋನ್ನಂತೆ ಕಾರ್ಯನಿರ್ವಹಿಸುತ್ತದೆ. ಟ್ಯಾಪಿಂಗ್ ಅಥವಾ ಸ್ವೈಪ್ ಮಾಡುವ ಮೂಲಕ ನಿಮ್ಮ ಸಾಲುಗಳಲ್ಲಿನ ಸಣ್ಣ ಅಪೂರ್ಣತೆಗಳನ್ನು ಸಹ ನೀವು ಸುಲಭವಾಗಿ ನೋಡಬಹುದು ಮತ್ತು ಪರೀಕ್ಷಾ ಫಲಿತಾಂಶಗಳನ್ನು ವಿಶ್ಲೇಷಿಸಬಹುದು. ಇದು ಇಪ್ಪತ್ತೆಂಟು ಗಿಬ ಆಂತರಿಕ ಮೆಮೊರಿಯನ್ನು ಹೊಂದಿದ್ದು, ಡೇಟಾ ವರ್ಗಾವಣೆಗಾಗಿ ಯುಎಸ್ಬಿ ಮತ್ತು ಪೆನ್ ಡ್ರೈವ್ ಸಂಪರ್ಕವನ್ನು ಹೊಂದಿದೆ. ಇದರೊಂದಿಗೆ ನೀವು ಒಂದು ಲಕ್ಷ ಅರವತ್ತು ಸಾವಿರಕ್ಕೂ ಹೆಚ್ಚು ಟ್ರೇಸ್ಗಳನ್ನು ಪತ್ತೆ ಮಾಡಬಹುದು. ಎರಡೂವರೆ ಸಾವಿರ ಎಂ ಬ್ಯಾಟರಿಯಿಂದ ನಡೆಸಲ್ಪಡುವ ಇದು ಒಂದೇ ಚಾರ್ಜ್ನಲ್ಲಿ ಆರು ಗಂಟೆಗಳವರೆಗೆ ನಿರಂತರ ಬಳಕೆಯನ್ನು ನೀಡುತ್ತದೆ. ಅಡೆತಡೆಗಳಿಲ್ಲದೆ ದೀರ್ಘ ಕ್ಷೇತ್ರ ಯೋಜನೆಗಳಿಗೆ ಸೂಕ್ತವಾಗಿದೆ. Deviser E one double zero one O T D R ಅನ್ನು ನಿಖರತೆ, ಬಾಳಿಕೆ ಮತ್ತು ದಕ್ಷತೆಯನ್ನು ಬೇಡುವ ವೃತ್ತಿಪರರಿಗಾಗಿ ವಿನ್ಯಾಸಗೊಳಿಸಲಾಗಿದೆ.